Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾರು ಹಾಕಿರೋ ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ನದೀಮ್ ಪಾಟೀಲ್ ಅಂತ ಅವ್ರದ್ದು ID ಬರುತ್ತೆ. ಅವರು ಪಾಪ ನೆನ್ನೆನೇ ಕಮೆಂಟ್ ಹಾಕಿದ್ರು. ಅಂದರೆ ಒಬ್ಬೊಬ್ಬರು ವಿಷಯ ಒಂದೊಂದು ದಿವಸ ಮಾತಾಡಬೇಕಲ್ಲ, ಹಾಗಾಗಿ ಫಸ್ಟ್ ಯಾರು ಕಮೆಂಟ್ ಹಾಕಿದ್ರು ಅವ್ರದ್ದು ಮಾತಾಡೋಣ ಅಂತ ನಿನ್ನೆ ಬೇರೆಯವ್ರದ್ದು ಮಾತಾಡಿದ್ದೆ. ಇವತ್ತು ಅವರು ಹಾಕಿರೋ ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನದೀಮ್ ಪಾಟೀಲ್ ಅಂತ ಹೇಳಿ ಅವರು ಏನಂತ ಕಮೆಂಟ್ ಹಾಕಿದ್ರು ಅಂತಂದರೆ, ಒಬ್ಬ ವ್ಯಕ್ತಿ ಯಾವ ಗುಣನ ಹೊಂದಿದ್ರೆ ಮೇಲ್ ಬರೋಕ್ಕೆ ಸಾಧ್ಯ ಅಂದರೆ, ಅಣ್ಣ ಇವಾಗ ಮನೆ ಕಟ್ತಾ ಇದ್ದಾರಲ್ಲ ನಮ್ಮ ಮನೆಯವರು, ಅವ್ರು ಯಾವ ಗುಣದಿಂದ ಈ ಮಟ್ಟಕ್ಕೆ ಅವ್ರು ಬರೋಕ್ಕೆ ಸಾಧ್ಯ ಆಯಿತು, ಮತ್ತು ಹೇಗೆ ಅವರು ಹಣನೆಲ್ಲ ಜೋಡಿಸಿದ್ರು, ಮತ್ತು ಯಾವುದ್ರಲ್ಲಿ ಕಂಜೂಸ್ತನ ಮಾಡ್ತಾರೆ ಅಂತ ಕೇಳಿದರು. ಒಳ್ಳೆ ಗುಡ್ ಕ್ವಶನ್ನೇ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗತ್ತೆ ಈ ಥರದ್ದು ಇತ್ತು ಅಂತಂದರೆ. ನಾನು ನೋಡಿದಂಗೆ ಇಲ್ಲಿ ತುಂಬ ಜನ ಇದ್ದಾರೆ. ಹೇಗೆ ಅಂತಂದರೆ ಅವತ್ತಿಂದು ಅವತ್ತು ದುಡಿಯೋದು, ಕುಡಿಯೋದು, ಅವತ್ತಿನ ದಿನದ ಖರ್ಚು ಅವತ್ತೇ ಮಾಡಿಬಿಡೋದು, ಆ ಥರದ ಜನಗಳನ್ನ ನಾನು ತುಂಬ ನೋಡಿದ್ದೀನಿ. ಅದು ಆ ವಿಚಾರದಲ್ಲಿ ನಮ್ಮ ಯಜಮಾನ್ರು ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಯಾಕಂತಂದರೆ ನಾನೇನು ಅವ್ರ ಬಗ್ಗೆ ಕುಡಿಯೋದೇ ಇಲ್ಲ, ಅವರು ಬ್ಯಾಡ್ ಹ್ಯಾಬಿಟ್ ಮಾಡೋದೇ ಇಲ್ಲ, ಅದರಿಂದ ಉಳಿಸಿದ್ದಾರೆ ಇದರಿಂದ ಉಳಿಸಿದ್ದಾರೆ ಅಂತ ಹೇಳೋಕ್ಕೋಗಲ್ಲ. ಎಲ್ಲದನ್ನು ಮಾಡ್ತಾರೆ. ಯಾಕಂದರೆ ಫ್ರೆಂಡ್ ಸರ್ಕಲಲ್ಲಿ ಇದ್ದಾಗನ ಎಲ್ಲದನ್ನು ಮಾಡೇ ಮಾಡ್ತಾರೆ, ಮಾಡಲ್ಲ ಅಂತ ಹೇಳಲ್ಲ. ಅಂದರೆ ಯಾವಾಗೂ ಮಾಡೋದಿಲ್ಲ, ಯಾವಾಗೋ ಒನ್ ಟೈಮ್ ಟೂ ಟೈಮ್ ಮಾಡಿರ್ತಾರೆ ಅಷ್ಟೇ, ಬಿಟ್ಟರೆ ಇನ್ನು ಎನಿ ಟೈಮ್ ಯಾವತ್ತೂ ಮಾಡೋಕ್ಕೆ ಹೋಗಲ್ಲ. ಯಾವ ಥರ ಅವರು, ಅವ್ರ ಗುಣ ಹೇಗೆ ಅಂತಂದರೆ, ಇವತ್ತು ಈಗ ಏನಾದರೂ ಒಂದು ನಾವು ಮಾಡಬೇಕು, ಇದು ಮಾಡಬೇಕು ಅಂತಂದರೆ ಒಂದು ದಿನವೂ ಮನೆಗಿರೋಕೆ ಇಷ್ಟಪಡಲ್ಲ ಅವರು. ಕೆಲಸ ಬರೇ ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು. ಮತ್ತು ನೈಟ್ ಕೆಲಸ ಸಿಕ್ಕರೂ ಹೋಗ್ತಾರೆ, ಡೇ ಕೆಲಸ ಸಿಕ್ಕರೂ ಹೋಗ್ತಾರೆ, ಮತ್ತು ಶುಕ್ರವಾರ ಬಂದರೂ ಮನೆಗಿರಲ್ಲ, ರಜಾ ಮಾಡಬೇಕಂದ್ರೆ ಇಷ್ಟಪಡಲ್ಲ, ಆ ಥರ ಅವರು. ಈಗ ನಮಗೇನಾದರೂ ಒಂದು, ಓ ನಾನು ಈ ಥರದ್ದು ಹಿಂಗೆ ಇದೆ ಕಣ್ರೀ, ಈ ವಾರ ಈ ಸಂಘ ಕಟ್ಟಬೇಕು, ಅಲ್ಲಿ ಆ ಸಂಘ ಕಟ್ಟಬೇಕು, ಏನೋ ಒಂದು ಮಾಡಬೇಕು ಅಂತ ಹೇಳಿದ್ರೂ, ಹೌದಲ್ಲ, ಇದಕ್ಕೆ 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 ಇಷ್ಟಾಗತ್ತೆ, ಇದಕ್ಕೆ ಇಷ್ಟಾಗತ್ತೆ, ನಾನು ಇವತ್ತು ಮನೇಲಿದ್ದರೆ ಇದಕ್ಕೆ ಸಾಲ್ಟೇಜ್ ಆಗ್ಬೋದು, ನಾನು ಇವತ್ತು ಮನೇಲಿದ್ದರೆ ಇದಕ್ಕೆ ಸಾಲ್ಟೇಜ್ ಆಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಮತ್ತು ನಾನು ಇವತ್ತು ಇದಕ್ಕೆ ಖರ್ಚು ಮಾಡಿದ್ರೆ ಅದೇ ಇದ್ದರೆ ಇದಕ್ಕಾರು ಆಗುತ್ತಲ್ಲ ಅನ್ನೋ ಥರ ಅವರ ಥಿಂಕಿಂಗ್ ಇರುತ್ತೆ. ನಾನು ನೋಡಿದ ಮಟ್ಟಿಗೆ ಅವರು ಎಲ್ಲರ ಥರ ಇದು ಮಾಡಲ್ಲ, ಒಂದು ಸ್ವಲ್ಪ ಕಂಜೂಸ್ತನ ಮಾಡ್ತಾರೆ. ಅಂದರೆ ತುಂಬ ನಾನೇ ಯಾವುದಕ್ಕಾದ್ರೂ ಖರ್ಚು ಮಾಡ್ತೀನಿ ಅಂತಂದರೆ ಇದು ಬಟ್ಟೆ ತೊಗೊಳ್ತಾ ಇರ್ತೀನಿ, ಉದಾಹರಣೆಗೆ ಬಟ್ಟೆನೇ ತೊಗೊಳ್ತಾ ಇರ್ತೀನಿ. ಬಟ್ಟೆ ಎಲ್ಲ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀಯ, ಹಾಕ್ಕೊಳ್ಳೋಕೆ ಬಟ್ಟೆ ಇದೆಯಲ್ಲ, ಸುಮ್ಮನೆ ಏನಕ್ಕೆ ತೊಗೊತೀಯ ಅಂತ ಹೇಳ್ತಾರೆ. ಕೆಲವೊಂದು ಸ್ಪೆಷಲ್ ಡೇಸಲ್ಲಿ ಅವರೇ ಬಟ್ಟೆ ಕೊಡ್ಸೋಕ್ಕೆ ಮುಂದಾಗ್ತಾರೆ. ಹಾಗೆ ಏನಾದರೂ ಇತ್ತು ಅಂತಂದಾಗ ಮಾತ್ರ, ನಮ್ಗದು ಅವಶ್ಯಕತೆ ಇತ್ತು ಅಂದರೆ ಮಾತ್ರ ತೊಗೋಬೇಕು, ಅದು ಅವಶ್ಯಕತೆ ಇಲ್ಲ ಅಂದರೆ ಬೇಡ ಅಂತ ಬಿಟ್ಟು ಬಿಡಬೇಕು ಅಂತ ಅವ್ರ ಗುಣ. ನಾನು ನೋಡಿದ ಮಟ್ಟಿಗೆ ಅವರು ಹಾಗೆ ಇರೋದು. ಈಗ ನಾನು ಸುಮಾರು ಒಂದು 10-12 ವರ್ಷದಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ.
ಯಾವಾಗಲೂ ಅಷ್ಟೇ, ಅದೇ ಥರನೇ ಇರೋದು. ಹೆಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಟೀ ಮಾಡಬೇಕಲ್ಲ, ಹಾಲು ಇರಲಿಲ್ಲ, ಹಾಗಾಗಿ ಹಾಲು ತರೋಕ್ಕೆ ಅಂತ ಕೊಟ್ಟಿದ್ದೆ. ಏನಂದರೆ ನಾನು ಇವಾಗ ಒಂದು 10-12 ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಮದುವೆಗಿಂತ ಮುಂಚೆ ಹೆಂಗೆ ಅಂದರೆ ನಮ್ಮ ಮನೇಲೇ ಇದ್ರಲ್ವ, ಈಗ ಅವರು ಫಸ್ಟಿಂದನೂ ಹೇಗೆ ಅಂತಂದರೆ ಅವ್ರ ಅಪ್ಪ ಅಮ್ಮ ಇಲ್ವಲ್ಲ, ಬೇರೆಯವರೇ ಸಾಕಿದ್ದು. ಇವರು ದುಡಿಯೋದು, ಅವ್ರಿಗೆ ಕೊಡೋದು, ಒಂದೊತ್ತು ಎರಡೊತ್ತು ಊಟ ಮಾಡೋದು ಇಷ್ಟೇ ಮಾಡಿದ್ದಾರೆ. ನನ್ನ ಹತ್ರ ಬರೋವರೆಗೂ ಅವ್ರು ಇದನ್ನೇ ಮಾಡಿರೋದು. ಎಷ್ಟು ವರ್ಷ ಅಂದರೆ ಸುಮಾರು ಒಂದು 18, 16, 18 ವರ್ಷ ಇತ್ತು ಅನಿಸುತ್ತೆ ಅವರಿಗೆ. ಆವಾಗ ನಮ್ಮೂರಿಗೆ ಬಂದಿದ್ದವರು ಒಂದು 18 ವರ್ಷ ಇದ್ದಾಗ, 18 ವರ್ಷವೂ ಆಮೇಲೆ ಅಲ್ಲಿ ಅದಾದಮೇಲೆ 2 ವರ್ಷ ಇಲ್ಲಿ, ಒಂದು 20 ವರ್ಷ, 20 ವರ್ಷ ದುಡ್ದಿದ್ದು ಬೇರೆಯವ್ರಿಗೇ ಹಾಕಿ ಬಂದಿರೋದು ಇವರು. ಇವರು ಏನಕ್ಕೂ ಹಿಂದೆ ಮುಂದೆ ಅಂತ ಒಂದು ರೂಪಾಯಿನೂ ದುಡ್ಡು ಇಟ್ಕೊಂಡು ಬಂದಿಲ್ಲ ಇವರು. ಎಲ್ಲ ದುಡಿಯೋದು, ಮೂರೊತ್ತು ಅವ್ರು ಊಟಕ್ಕೆ ಹಾಕ್ತಾರೆ, ಊಟ ಮಾಡೋದು ಅಷ್ಟನ್ನೇ ಮಾಡಿದ್ದಾರೆ. ನಮಗೆ ಅಂತ ಫ್ಯೂಚರಿಗೆ ಸ್ವಲ್ಪ ತೆಗೆದಿಟ್ಕೋಬೇಕು ಅನ್ನೋದು ಮೈಂಡಲ್ಲಿ ಇರಲಿಲ್ಲ. ಯಾವಾಗ ನನ್ನನ್ನು ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ನಮ್ಮ ಮನೆಗೆ ಬಂದ್ರಲ್ಲ ಆ್ಯಕ್ಸಿಡೆಂಟ್ ಆದಮೇಲೆ, ನಾನು ಅವಾಗ ಯೋಚನೆ ಮಾಡಿದೆ, ಎಲ್ಲರೂ ನಿನ್ನನ್ನು ಬಳಸ್ಕೊಂಡು ಹೊರಗೆ ಹಾಕ್ತಾ ಇದ್ದಾರೆ, ನೀನು ದುಡ್ಡು ಕೊಟ್ಟರೆ ಮನೇಲಿ ಇಟ್ಕೊಳ್ತಾರೆ, ಇಲ್ಲ ಅಂತಂದರೆ ಹೊರಗಡೆ ಹಾಕ್ತಾರೆ, ನಾಳೆ ದಿನ ನಮ್ಮ ಮನೇಲೂ ಇದೇ ಥರ ಆದರೆ ನೀನು ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳಿ, ನೀನೇನು ಮಾಡು ಅಂತಂದರೆ ಪೇಮೆಂಟ್ ನನಗೆ ಇಷ್ಟೇ ಕೊಡೋದು ಅಂತ ಹೇಳಿ ಮನೆಗೆ ಒಂದು ಸ್ವಲ್ಪ ಕೊಡು, ಇನ್ನು ಉಳ್ಕಿದ್ದು ನನ್ನ ಕೈಲಿ ಕೊಡು. ಅವ್ರದ್ದು ಅಕೌಂಟ್ ಇರಲಿಲ್ಲ ಆವಾಗ, ನನ್ನ ಅಕೌಂಟಿಗೆ ಹಾಕ್ಕೊತೀನಿ ಅಂತ ಹೇಳಿದ್ದೆ ಅವರಿಗೆ. ಅವ್ರು ಹಾಗೆ ಮಾಡೋರು, ಒಂದು ದಿನವೂ ಮನೇಲಿ ಇರ್ತಿರಲಿಲ್ಲ, ಪ್ರತಿದಿನ ಕೆಲ್ಸಕ್ಕೆ ಹೋಗೋರು, ಮನೆಗೆ ಅಂತ ಸ್ವಲ್ಪ ಕೊಡೋರು, ನನಗೆ ಅಂತ ಸ್ವಲ್ಪ ಕೊಡೋರು. ಅದರಲ್ಲೇ ನಾನು ಉಳಿಸಿ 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 ಅಕೌಂಟಿಗೆಲ್ಲ ದುಡ್ಡು ಹಾಕ್ಕೊಂಡು ಒಂದು ತುಂಬ ಮಾಡ್ಕೊಂಡಿದ್ವಿ. ಅದು ಏನಾಯಿತು ಅಂದರೆ ಅದು ಒಂಥರ ಬೇರೆ ಹಿಸ್ಟ್ರಿನೇ ಆಗೋಯಿತು. ಅದು ಆ ಮ್ಯಾಟ್ರೇ ಬೇಡ ಅಂತ ಅಂದ್ಕೊತೀನಿ. ದುಡ್ಡು ತುಂಬಾ ಉಳಿಸಿದ್ರು. ಹೇಳಬೇಕು ಅಂತಂದರೆ ಅದರಲ್ಲಿ ನಾವು ಒಂದಿಷ್ಟು ಅಮೌಂಟನ್ನ ಖರ್ಚು ಮಾಡ್ಕೊಂಡಿದ್ದೀವಿ, ಒಂದಿಷ್ಟು ಅದು ಬೇರೆಯವ್ರಿಗೆ ವೇಸ್ಟ್ ಆಯಿತು. ಏನಂತಂದರೆ ಹೋದ್ವಲ್ಲ ನಾವು, ಅಲ್ಲಿಗೆ ಹೋದಾಗ ನನಗೆ ಬಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದೂ ನಾವು ಅದೇ ದುಡ್ಡಲ್ಲೇ ಖರ್ಚು ಮಾಡಿದ್ದು. ಆವತ್ತು ನಾವು ಆ ದುಡ್ಡು ಉಳಿಸ್ಕೊಂಡಿಲ್ಲ ಅಂದರೆ ಆವತ್ತು ನಾವು ಹೋಗಿದ್ವಲ್ಲ ಮದುವೆ ಆಗೋಕ್ಕೆ ಅಂತ, ಆವತ್ತು ತುಂಬ ಪರದಾಡಬೇಕಾಗಿತ್ತು. ಮತ್ತು ಪಾತ್ರೆ ಸಾಮಾನುಗಳು, ಮನೆ ಬಾಡಿಗೆಗೆ ಅಡ್ವಾನ್ಸು ಎಲ್ಲ ಪ್ರತಿಯೊಂದು ನಾವು ಅದೇ ದುಡ್ಡಲ್ಲೇ ಕೊಟ್ಟಿದ್ದು ಅವತ್ತು ಉಳಿಸ್ಕೊಂಡಿದ್ದಕ್ಕೋಸ್ಕರ. ಅದಾದಮೇಲೆ ಏನಾಯಿತು, ನಮ್ಮ ಮದುವೆ ಆಗಿ ಬಂದ್ವಲ್ಲ, ತಾಳಿ ಇಲ್ಲ ಅನ್ನೋದಕ್ಕೋಸ್ಕರ ಒಂದು ಧರ್ಮಸ್ಥಳ ಸಂಘದಲ್ಲಿ 10,000 ಲೋನ್ ಬೇರೆಯವ್ರ ಹೆಸ್ರಲ್ಲಿ ತಗೊಂಡ್ವಿ. ಬೇರೆಯವ್ರ ಹೆಸ್ರಲ್ಲಿ ತಗೊಂಡು ಅದನ್ನು ತಾಳಿ ಎಲ್ಲ ತೊಗೊಂಡು ಹಾಕ್ಕೊಂಡು ಅದನ್ನು ತೀರಿಸಿದ್ವಿ. ಒಂದು ವರ್ಷಕ್ಕೇ ಮಾಡಿಸ್ಕೊಂಡಿದ್ವಿ ಬೇರೆಯವ್ರ ಹೆಸ್ರಲ್ಲಿರೋದೆಲ್ಲ ಅಂತ ಹೇಳಿ. ಆಮೇಲೆ ಅದಾದಮೇಲೆ ಇವರು ಸಂಘದಲ್ಲಿದ್ದರು.
ಮತ್ತು ಅದು ತಾಳಿದ್ದೆಲ್ಲ ಅಮೌಂಟ್ ತೀರಾದ್ಮೇಲೆ ಮತ್ತೆ ಸಾಲಕ್ಕೆ ಅರ್ಜಿ ಹಾಕಿ ಮತ್ತು ಬೈಕ್ ತೊಗೊಂಡ್ವಿ, ಮತ್ತು ನನಗೊಂದಿಷ್ಟು ಒಡವೆ ಮಾಡಿಸ್ಕೊಂಡ್ವಿ. ಅದಾದಮೇಲೆ ಸೈಟ್ ತೊಗೊಂಡ್ವಿ, ಮತ್ತು ಇವಾಗ ಮನೆ ಕಟ್ತಾ ಇದ್ದೀವಿ. ನನ್ನ ಹತ್ರ ಇವಾಗ ಯಾವ ಒಡವೆನೂ ಇಲ್ಲ. ಎಲ್ಲ ಒಡವೆನೂ ನಾನು ಅಡ ಇಟ್ಟಿದ್ದೀನಿ. ನಾನೇನು ಹಾಳು ಮಾಡಿಲ್ಲ, ಎಲ್ಲ ಮನೆ ಕಟ್ಟೋದಕ್ಕೇ ಹಾಕಿರೋದು. ಈ ಥರ ಒಂದು ಪ್ಲ್ಯಾನಿಂಗ್ನ ಮಾಡ್ಕೊಬೇಕು. ಅದರಲ್ಲಿ ಈ ಗಂಡುಮಕ್ಳು ಹೆಣ್ಮಕ್ಳು ಕಂಜೂಸ್ತನ ಮಾಡೋದ್ರಲ್ಲಿ ತುಂಬ ಇದು ಬಿಡಿ, ಎಲ್ಲರಿಗೂ ಗೊತ್ತಿರುತ್ತೆ. ಹೆಣ್ಮಕ್ಳು ತುಂಬ ದುಡ್ಡು ಉಳಿಸ್ತಾರೆ. ಯಾರೋ ಒಬ್ಬೊಬ್ಬರು ಹೆಣ್ಮಕ್ಳಲ್ಲಿ ತುಂಬ ಅತಿಯಾಗಿ ಖರ್ಚು ಮಾಡೋದು ಅಂತಂದರೆ ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಸಾಸಿವೆ ಡಬ್ಬೇಲಿ, ಜೀರಿಗೆ ಡಬ್ಬೇಲಿ, ಸೀರೆ ಅಡಿ ಎಲ್ಲ ದುಡ್ಡು ಕೂಡಿಟ್ಟು ಸೇವ್ ಮಾಡಿರ್ತಾರೆ. ಅದರಲ್ಲಿ ನಾನು ಒಬ್ಬಳು ಕೂಡ ಆ ಥರ ಮಾಡಿದ್ದೀನಿ. ಅದರಲ್ಲಿ ನನ್ನ ಹಸ್ಬೆಂಡ್ ಕೂಡ ಒಬ್ಬರು. ಅವರು ಯಾವತ್ತೂ ಯಾವುದು ವೇಸ್ಟ್ ಖರ್ಚು ಮಾಡಲ್ಲ. ನನಗೇನೇ ಒಂದು ಖರ್ಚು ಮಾಡಿದ್ರೂ, ಅವ್ರು ಏನಕ್ಕೆ 1 ರೂಪಾಯಿ ಖರ್ಚು ಮಾಡಿದ್ರು ನಾನು ಇದಕ್ಕೇ 1 ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ನನ್ನ ಹತ್ರ ಬಂದು ಹೇಳ್ತಾರೆ. ಅದು ವ್ಯರ್ಥ ಆಯಿತಾ, ನನಗಿದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ, ಅದು ನಾನು ಖರ್ಚು ಮಾಡಿದ್ದು ಅಂತ ಅವತ್ತಿನ ದಿನ ಯೋಚನೆ ಮಾಡ್ತಾರೆ. ಸುಮ್ಮನೆ ಸುಮ್ಮನೆ ಏನಕ್ಕಾದ್ರೂ ಖರ್ಚು ಮಾಡಿದರೆ ಅದಕ್ಕೂ ಫೀಲ್ ಮಾಡ್ಕೊತಾರೆ, ಥೂ ಸುಮ್ಮನೆ ಇವತ್ತು ಇಷ್ಟು ದುಡ್ಡು ಇದು ಮಾಡಿಬಿಟ್ಟೆ ನಾನು ಅಂತ. ಆಮೇಲೆ ಒಂದಿನ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಸಂಜೆ ಆಗಿಬಿಡುತ್ತಲ್ಲ, ಥೂ ಇಷ್ಟೊತ್ತಿಗೆ ಮನೆಗೆ ಬಂದುಬಿಡ್ತಿದ್ದೆ, ಇಷ್ಟೊತ್ತಿಗೆ ಪೇಮೆಂಟ್ ಬಂದುಬಿಟ್ಟಿರೋದು ನನಗೆ ಅಂತ ಆ ಥರನೂ ಯೋಚನೆ ಮಾಡ್ತಾರೆ. ಅದೊಂದು ಗುಣ ಅವ್ರಿಗೆ ತುಂಬ ನನಗಿಷ್ಟ. ಮತ್ತು ಆ ಗುಣದಿಂದಲೇ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗಿರೋದು. ನಾನಿಲ್ಲಿ ನೋಡ್ತಾ ಇದ್ದೀನಲ್ಲ, ಎಲ್ಲರೂ ಹೇಗೆ ಅಂತಂದರೆ ದುಡಿಯೋದು, ಕುಡಿಯೋದು, ಇದು ಮಾಡೋದಷ್ಟೇ, ಖರ್ಚು ಮಾಡೋದು ಅಷ್ಟೇ. ಯಾರಿಗೂ ಮಾಡ್ಕೊಬೇಕು, ಇದು ಮಾಡ್ಕೋಬೇಕು. ನಾನು ನೋಡ್ತಾ ಇರೋ ಸರೌಂಡಿಂಗಲ್ಲಿ ಯಾರೂ ಆ ಥರದ್ದು ಮೆಂಟಾಲಿಟಿ ಅವ್ರು ಯಾರೂ ಇಲ್ಲ. ಯಾರೋ ಕೆಲವೊಬ್ಬೊಬ್ಬರು ಅಷ್ಟೇ, ಮನೆಯೂ ನೋಡಿಕೊಂಡು ಅವ್ರ ಖರ್ಚನ್ನು ನೋಡಿಕೊಂಡು ಮಾಡ್ತಾ ಇರೋದು. ಇನ್ನು ಬಿಟ್ಟರೆ ಇನ್ನೆಲ್ಲ ಅದೇ ಥರನೇ ಇರೋದು. ಅದರಲ್ಲಿ ನಮ್ಮ ಮನೆಯವರು ಕೂಡ ಹೀಗೆ ಖರ್ಚು ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಅದು ಬೇಕಾ, ಅವಶ್ಯಕತೆ ನನಗಿದೆಯಾ ಅಂದಾಗ ಮಾತ್ರ ಮಾಡ್ತಾರೆ. ಅದು ಬಿಟ್ಟು ಬೇರೆ ಏನಕ್ಕೂ ಖರ್ಚು ಮಾಡೋದಿಲ್ಲ ಅವರು. ಅದೊಂದು ಗುಣ ಅವರಲ್ಲಿ ನನಗೆ ತುಂಬ ಇಷ್ಟ ಆಯಿತು. ನದೀಮ್ ಪಾಟೀಲ್ ಅವರು ಈ ಥರದ್ದು ಕ್ವೆಶನ್ ಕೇಳಿದ್ದು ತುಂಬ ಒಳ್ಳೆಯದಾಯಿತು. ಈ ಥರ ಗಂಡ ಹೆಂಡ್ತಿ ಇಬ್ಬರು ಕೂಡ ಸೇರಿಬಿಟ್ಟು ಸೇವ್ ಮಾಡಿದ್ರೆ ಏನೋ ಒಂದು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ಕಡೆ ಗಂಡ ಖರ್ಚು ಮಾಡೋದು, ಈ ಕಡೆ ಹೆಂಡ್ತಿ ಅಷ್ಟೇ ಸೇವ್ ಮಾಡ್ತಾ ಇರೋದು, ಆಮೇಲೆ ಈಗ ಆ ಕಡೆ ಗಂಡ ಸೇವ್ ಮಾಡ್ತಾ ಇರೋದು, ಇಲ್ಲಿ ಹೆಂಡ್ತಿ ಖರ್ಚು ಮಾಡ್ತಾ ಇರೋದು, ಈ ಥರ ಆಯಿತು ಅಂತಂದರೆ ಯಾವ ಕಾರಣಕ್ಕೂ ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ ಆಗೋಲ್ಲ. ಏನೇ ಒಂದಿತ್ತು ಅಂದರೆ ಗಂಡ ಹೆಂಡ್ತಿ ಅಂಡರ್ಸ್ಟ್ಯಾಂಡಿಂಗಲ್ಲಿರಬೇಕು. ಯಾವುದು ನಾನು ಏನೇ ಖರ್ಚು ಮಾಡಿದ್ರು ಅದನ್ನು ಅವ್ರಿಗೆ ಹೇಳಬೇಕು, ಅವ್ರು ಏನೇ ಖರ್ಚು ಮಾಡಿದ್ರು ಅದನ್ನು ನನಗೆ ಹೇಳಬೇಕು. ಏನಂತಂದರೆ ದಿನ ಇವತ್ತಿನ ದಿನ ಬೆಳಗ್ಗೆ ನಾವು ಹಾಲು ತರಿಸೋದ್ರಿಂದ ಹಿಡಿದು ಸಂಜೆ ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನು ಖರ್ಚು ಮಾಡ್ತೀವಿ ಅದನ್ನು ಲೆಕ್ಕ ಮಾಡಿಡಬೇಕು. ಮತ್ತು ಅದು ನಾವು ಲೆಕ್ಕ ಮಾಡಿಟ್ಟಿದ್ದು ಅದು ವ್ಯರ್ಥ ಆಯಿತಾ, ನನಗೆ ಏನು ಲಾಭ ಆಯಿತಾ, ನಾನು ಇದನ್ನು ಖರ್ಚು ಮಾಡಬಹುದಿತ್ತಾ ಮಾಡಬಾರ್ದಿತ್ತಾ ಅಂತ ಅವತ್ತಿಂದ ಅವತ್ತಿಗೆ ನಾವು ಲೆಕ್ಕ ಹಾಕಿ ಬರೆದಿಡೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ನೆಕ್ಸ್ಟ್ ಡೇ, ಓ ಇದು ಹಿಂದಿನ ದಿನ ಈ ಥರ ತಪ್ಪಾಗಿತ್ತು, ನಾನು ಇವತ್ತು ಈ ತಪ್ಪು ಮಾಡಬಾರ್ದು, ಅದು ಅಷ್ಟು ದುಡ್ಡು ನನಗೆ ಸೇವ್ ಆಗುತ್ತೆ ಅಂತ ಯೋಚನೆ ಮಾಡಬೇಕು. ಈ ಥರದ್ದು ಯೋಚನೆಗಳಿದ್ದಾಗ ಸ್ವಲ್ಪ ಅಮೌಂಟದ್ದು ಬ್ಯಾಲೆನ್ಸ್ ಆಗುತ್ತೆ. ಅತೀ ಕಂಜೂಸ್ತನವೂ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಒಂದಿಷ್ಟು ಟೈಮ್ ಅಷ್ಟೇ ಅಲ್ವಾ ನಮಗೆ ಸಿಗೋದು. ಒಂದಿಷ್ಟು ವರ್ಷ ಬದುಕಿರ್ತೀವಿ, ಒಂದಿಷ್ಟು ವರ್ಷ ಅಂತ ನಮಗೆ ಅಂತ ಒಂದಿಷ್ಟು ವರ್ಷಗಳಷ್ಟೇ ಇರುತ್ತೆ. ಅದರಲ್ಲಿ ಒಂದಿಷ್ಟು ವರ್ಷ ನಮ್ಮ ಮಕ್ಕಳಿಗೆ ಅಂತ ವೇಸ್ಟ್ ಆಗುತ್ತೆ, ಇನ್ನೊಂದಷ್ಟು ವರ್ಷ ಮನೆ ಕಟ್ಟೋದು ಅದು ಇದು ಟೆನ್ಷನ್ ಅಂತ ಅದರಲ್ಲೇ ಕಳೆದೋಗ್ಬಿಡತ್ತೆ. ಮನೆ, ಮಕ್ಕಳು, ಹೆಂಡತಿ, ಸಂಸಾರ, ಗಂಡ ಅಂತ ಅದರಲ್ಲೇ ಕಳೆದೋಗಿರುತ್ತೆ. ನಮಗೆ ಅಂತ ಒಂದಿಷ್ಟು ಸಮಯ ನಾವೇ ಮಾಡ್ಕೋಬೇಕು, ಸಮಯ ನಮಗೆ ಸಿಗಲ್ಲ, ನಮಗೆ ಅಂತ ನಾವೇ ಮಾಡ್ಕೋಬೇಕು. ಅದರಲ್ಲಿ ಎಂಜಾಯ್ಮೆಂಟ್ ಅಂತ ಒಂದಿಷ್ಟು ಭಾಗನ ಎತ್ತಿಟ್ಟು ಒಂದಿಷ್ಟು ಎಂಜಾಯ್ಮೆಂಟ್ಗೆ ಅಂತ ಖರ್ಚು ಮಾಡಲೇಬೇಕು. ಯಾಕಂದರೆ ಇವತ್ತಿದ್ದವರು ನಾವು ನಾಳೆ ಇರಲ್ಲ. ಹಾಗಾಗಿ ಹೇಳಿದ್ದಷ್ಟೆ. ಬದುಕೋದು ಒಂದಿಷ್ಟು ದಿನ, ಒಂದಿಷ್ಟು ವರ್ಷ. ಅದೇ ಅಷ್ಟು ವರ್ಷದಲ್ಲಿ ಹೆಂಡ್ತಿಗೆ, ಮಕ್ಕಳಿಗೆ, ಗಂಡನಿಗೆ, ತಂದೆ ತಾಯಿಗೆ ಎಲ್ರಿಗೂ ಒಂದಷ್ಟಷ್ಟು ಟೈಮ್ ಕೊಟ್ಟು ಒಂದಷ್ಟಷ್ಟು ಅಮೌಂಟು ಬ್ಯಾಲೆನ್ಸ್ ಮಾಡಿ ನಮಗೆ ಅಂತ ಒಂದಿಷ್ಟು ಅಮೌಂಟನ್ನ ಬ್ಯಾಲೆನ್ಸ್ ಮಾಡಿ ನಾವು ಅದು ಇದ್ದಿದ್ದರಲ್ಲೇ ಖುಷಿ ಪಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಜೆ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದೆ ಯಾವ ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂತ ಕಮೆಂಟ್ ಮಾಡಿ, ಮತ್ತು ಪೋಸ್ಟ್ ಕೂಡ ಹಾಕಿದ್ದೀನಿ, ಪೋಸ್ಟಲ್ಲಾದರೂ ಕಮೆಂಟ್ ಮಾಡಿ, ಇಲ್ಲ ವಿಡಿಯೋದಲ್ಲಾದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ವಿಡಿಯೋದ ಬಗ್ಗೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. Okay, bye.